ನಮಸ್ತೆ ಫ್ರೆಂಡ್ಸ್, ಏನಪ್ಪ ವಿಡಿಯೋ ಮಾಡೋಕ್ಕೆ ಚಲೋ ಮಾಡಿಬಿಟ್ಟಲ್ಲ, ಯಾವ್ದ್ರ ಸಲ ವಿಡಿಯೋ ಅಂತ ನೀವು ನೋಡ್ತಿರ್ಬೋದು. ಏನಿಲ್ಲ ದೋಸ್ರ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಇವತ್ತಿಗೆ ಒಂದು ವರ್ಷ ಮೇಲೆ ಆಯ್ತು. ಆ ಒಂದು ವರ್ಷ ಮೇಲೆ ಅಂದಾಗ ನೂರು ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಯಿತು. ಆ ಒಂದು ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡ್ತೇನೆ ಅಷ್ಟೇ, ಮತ್ತೆ ಬಿಟ್ಟರೆ ಏನಿಲ್ಲ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ಸದಾ ಹಿಂಗೆ ಇರಲಿ ಅಂತ ಕೇಳ್ಕೊತಿದ್ದೀನಿ. ನೂರು ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿರೋ ಖುಷಿಗೋಸ್ಕರ ಅಷ್ಟೇ ಈ ವಿಡಿಯೋ ಮಾಡ್ತಾಯಿದ್ದು. ಈ ಥರ ಬಿಟ್ಟರೆ ಮತ್ತೆ ಏನಿಲ್ಲ. ನಾನು ಇದರ ಸ್ಟೋರಿ ಹೇಳಕ್ಕೆ ಯಾವುದೇ ರೀತಿಯಿಂದ ಟ್ರಾವೆಲ್ಸ್ ಬಗ್ಗೆ ಏನು ಮಾತಾಡ್ತಿಲ್ಲ. ಅದು ಇದಾವೆ ಇನ್ನು ಮುಂದೆ ವೀಡಿಯೋಸ್ ಮಾಡೋವಷ್ಟು ಇದೆ, ಇನ್ನು ಯಾವುದಾದ್ರು ಥರ ಬೇರೆ ಬೇರೆ ಥರ ವೀಡಿಯೋ ಮಾಡೋಕ್ಕಂತಲೂ ಇದೆ, ಮಾಡ್ತಾ ಹೋಗ್ಬೇಕಂತ ಮಾಡಿದ್ದೀನಿ. ಸುಮ್ಮನೆ ವೀಡಿಯೋಸ್ ಎಲ್ಲ ಮೊಬೈಲಲ್ಲಿ ಇಟ್ಕೊಂಡು ಕುಂದ್ರಬಾರ್ದು, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ಅಟ್ಲೀಸ್ಟ್ ನಾವು ಯಾವಾಗಾದ್ರೂ ಖಾಲಿದ್ದಾಗ ನೋಡ್ಕೊಂಡು ಕುಂದಿರ್ಬೋದಲ್ಲ, ಅಥವಾ ನಮ್ಮ ಮೊಬೈಲ್ ಕಳೆದೋದ್ರೂ ಅಟ್ಲೀಸ್ಟ್ ವೀಡಿಯೋಗಳು ಯೂಟ್ಯೂಬಲ್ಲಿ ಇರ್ತಾವಲ್ಲ ಅನ್ನೋ ದೃಷ್ಟಿಯಿಂದ ನಾನು ವೀಡಿಯೋ ಮಾಡ್ತೀನಿ ಅಷ್ಟೇ. ಮತ್ತೆ ಬಿಟ್ಟರೆ ನಾನು ಯೂಟ್ಯೂಬಿಂದ ಸಿಕ್ಕಾಪಟ್ಟೆ ಗಳಿಸಿ ದೊಡ್ಡ ಸ್ಟಾರ್ ಆಗಬೇಕು, ಸ್ಟಾರ್ ಇಲ್ಲಿ ಪಡ್ಕೊಳ್ಬೇಕು, ನನ್ನೆಲ್ಲರೂ ಗುರುತಿಸ್ಬೇಕು ಅಂತ ನಾನು ಏನು ಮಾಡೋಕ್ಕೆ ವೀಡಿಯೋ ಮಾಡ್ತಿಲ್ಲ. ಕೆಲವ್ರು ಅನ್ಕೊಂಡಿರ್ಬೋದು, ಏ ಇವನೇನು ಯೂಟ್ಯೂಬು ಅದು ಮಾಡ್ಕೇಶಿ ಏನು ದೊಡ್ಡ ರೊಕ್ಕ ಗಳಿಸಕ್ಕೆ ನಿಂತು ಬಿಡೋಣ ಏನಿದ್ರಾಗ ಏನು ಪ್ರತಿಯೊಂದು ಆಸೆ ಯಾವ ವೀಡಿಯೋಸ್ ಎಲ್ಲ ಹಾಕ್ತಿರ್ತಾನಲ್ಲ ಅಂತ ಅನ್ಕೊಂಡಿರ್ಬೋದು. ಕೆಲವರು ಬೇಜಾರನ್ನ ಆಗ್ತಿರ್ಬೋದು. ದಯವಿಟ್ಟು ಅವರಿಗೆಲ್ಲ ಕೇಳ್ಕೊಳ್ಳೋದು ಒಂದೇ, ನಾನು ಆ ಥರ ಯಾವಾಗೂ ಮಾಡ್ತಾಯಿಲ್ಲ. ಸುಮ್ಮನೆ ಜಸ್ಟ್ ನನ್ನ ಎಂಟರ್ಟೈನ್ಮೆಂಟ್ ಪರ್ಪಸ್ ಅಷ್ಟೇ ಮಾಡ್ತಾ ಇರೋದು, ಮತ್ತೆ ಅದು ಬಿಟ್ಟರೆ ಏನಿಲ್ಲ. ಇದರಿಂದ ಸಿಕ್ಕಾಪಟ್ಟೆ ದುಡ್ಡು ಗಳಿಸೋದು ಅದು ಇದು ಯಾವ ಇಂಟೆನ್ಷನ್ ಇಲ್ಲ. ಸುಮ್ಮನೆ ಮಾಡುವಂಥ ವೀಡಿಯೋಗಳನ್ನು ಯೂಟ್ಯೂಬಲ್ಲಿ ಸಬ್ ಅಪ್ಲೋಡ್ ಮಾಡೋದು ಅಷ್ಟೇ ನನ್ನ ಕೆಲಸ. ಅದರಲ್ಲಿ ಒಪ್ಪಿಗೆ ಅನಿಸಿದ್ರೆ ನೀವು ಲೈಕ್ ಕೊಡ್ತೀರಿ, ಚೆನ್ನಾಗಿದ್ರೆ ಕಾಮೆಂಟ್ ಮಾಡ್ತೀರಿ, ಚೆನ್ನಾಗಿಲ್ಲ ಅಂದರೆ ಅಟ್ಲೀಸ್ಟ್ ಹಿಂಗೆ ಡಿಸ್ಲೈಕ್ ಅಂತ ಸಿಂಬಲ್ ಕೊಡ್ತೀರಿ, ಇಷ್ಟೇ. ಮತ್ತೆ ಅದು ಬಿಟ್ಟರೆ ಏನಿಲ್ಲ. ನಾವಂತೂ ವರ್ಷ ವರ್ಷ ಟ್ರಾವೆಲ್ ಮಾಡೋದು ಫಿಕ್ಸ್. ಆ ಟ್ರಾವೆಲ್ ಮಾಡಿರೋಂಥ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೇನೆ ಅಷ್ಟೇ, ಮತ್ತೇನಿಲ್ಲ. ಇನ್ನು ಬೇರೆ ಬೇರೆ ಥರ ಅಪ್ಲೋಡ್ ಮಾಡೋಕಂತಿದ್ದೀನಿ, ನೋಡೋಣ. ಎಲ್ಲ ನಿಮ್ಮೆಲ್ಲ ಸಪೋರ್ಟ್ ಹಿಂಗೆ ಐತಂದರೆ ಮಾಡೋಣ, ಅದೇನಾಗುತ್ತೆ ಎಲ್ಲ. ಅದಕ್ಕೋಸ್ಕರ ಇವತ್ತಿಗೆ ಒಂದು ಸಬ್ಸ್ಕ್ರೈಬರ್ ಹಂಡ್ರೆಡ್ ಕಂಪ್ಲೀಟ್ ಆಗಿದ್ದಕ್ಕೋಸ್ಕರ ಅಷ್ಟೇ ವೀಡಿಯೋ ಮಾಡ್ತಾರೆ, ಮತ್ತೆ ಇದೇನಿಲ್ಲ. ಒಂದು ಖುಷಿ ಐತೆ, ಹಂಡ್ರೆಡ್ ಸಬ್ಸ್ಕ್ರೈಬ್ ಆಗಿದಾರಲ್ಲ ಅಂತ ಒಂದು ಖುಷಿ ಬಂತು ಅಷ್ಟೇ. ಖುಷಿ ಸಲುವಾಗಿ ಈ ವಿಡಿಯೋ ಮಾಡ್ತೀನಿ. ದಯವಿಟ್ಟು ನಿಮ್ಮ ಸಹಕಾರ, ಸಪೋರ್ಟು, ಆಶೀರ್ವಾದ, ಬೆಂಬಲ ಸದಾ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು. Thank you.